ಹೀಗೂ ಉಂಟೆ ಬಾಡಿಗೆಗೆ ಸಿಗ್ತಾರೆ ಹೆಂಡತಿಯರು, ಶುರುವಾದ ಹೊಸ ಟ್ರೆಂಡ್. ಇತ್ತೀಚೆಗೆ ಬಾಡಿಗೆ ಹೆಂಡತಿ ಎಂಬ ವಿಚಿತ್ರ ಟ್ರೆಂಡ್ ಥೈಲ್ಯಾಂಡ್ನಲ್ಲಿ ವೇಗವಾಗಿ ಬೆಳೀತಾ ಇದೆ. ಈ ಸೇವೆಯಲ್ಲಿ ಯಾವುದೇ ಗಂಡಸು ಹಣ ಪಾವತಿಸಿ ನಿರ್ದಿಷ್ಟ ಅವಧಿಯವರೆಗೆ ಮಹಿಳೆಯನ್ನ ತಾತ್ಕಾಲಿಕ ಹೆಂಡತಿಯನ್ನಾಗಿ ಮಾಡಿಕೊಂಡು ಮನೆತನದ ಅನುಭವವನ್ನ ಅನುಭವಿಸಬಹುದು. ಒಪ್ಪಂದದ ಅಡಿ ನಡೆಯುವ ಈ ಸಂಬಂಧದಲ್ಲಿ ಮಹಿಳೆ ಅಡುಗೆ ಮಾಡಿ ಗಂಡನೊಂದಿಗೆ ತಿರುಗಾಡಿ ಕುಟುಂಬದ ವಾತಾವರಣವನ್ನ ಸೃಷ್ಟಿಸ್ತಾಳೆ. ಆದರೆ ಇದು ಕಾನೂನುಬದ್ಧ ಮದುವೆಯಲ್ಲ. ಇಬ್ಬರಿಗೂ ಕೂಡ ಇಷ್ಟವಾದ್ರೆ ಮಾತ್ರ ಮದುವೆಯಾಗಿ ಮುಂದುವರಿಯುವ ಅವಕಾಶ ಇದರಲ್ಲಿ ಇದೆ. ಹೆಚ್ಚಿನ ಮಹಿಳೆಯರು ಬಡ ಕುಟುಂಬಗಳಿಂದ ಬಂದವರೇ. ಅನೇಕರಿಗೆ ಹೋಟೆಲ್, ಬಾರ್ಗಳಲ್ಲಿ ಕೆಲಸ ಮಾಡುವ ವೇಳೆ ವಿದೇಶಿ ಪ್ರವಾಸಿಗರ ಸಂಪರ್ಕ ಸಿಗುತ್ತೆ. ವಯಸ್ಸು, ಸೌಂದರ್ಯ, ವಿದ್ಯಾಭ್ಯಾಸ ಮತ್ತು ಸಂಬಂಧದ ಅವಧಿಯನ್ನ ಆಧರಿಸಿ ಬಾಡಿಗೆ ನಿಗದಿಯಾಗುತ್ತೆ. ಬಾಡಿಗೆಯ ಮೊತ್ತ ಒಂದು ಸಾವಿರದ ಆರುನೂರರಿಂದ ಒಂದು ಲಕ್ಷದ ಹದಿನಾರು ಸಾವಿರ, ಅಂದ್ರೆ ಭಾರತೀಯ ಮೊತ್ತದಲ್ಲಿ ಒಂದು ಪಾಯಿಂಟ್ ನಾಲ್ಕು ಲಕ್ಷದಿಂದ ಒಂದು ಕೋಟಿಗೂ ಹೆಚ್ಚು ಇರುತ್ತೆ. ಈ ಉದ್ಯಮವು ಅನೇಕ ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲತೆಯನ್ನ ನೀಡುತ್ತೆ ಅಂತ ಹೇಳಲಾಗ್ತಾ ಇದೆ. ಆದರೆ ಸಮಾಜ ಮತ್ತು ನೈತಿಕತೆಯ ಕುರಿತು ಗಂಭೀರ ಪ್ರಶ್ನೆಗಳು ಇದರಿಂದ ಎದ್ದಿದೆ. ಥೈಲ್ಯಾಂಡ್ ಸರ್ಕಾರವು ಈ ಬೆಳವಣಿಗೆಯ ಬಗ್ಗೆ ಕಳವಳವನ್ನ ಕೂಡ ವ್ಯಕ್ತಪಡಿಸಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.